ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel. ನನ್ನ ಎಲ್ಲ ಕತೆ ನಿಮ್ಮ ಜೊತೆ.
ಫ್ರೆಂಡ್ಸ್,
ತಲೆನೋವಿಗೊಂದು ಹೋಮ್ ರೆಮಿಡಿ ಮಾಡ್ತಾ ಇದ್ದೀನಿ. ಹೊಟ್ಟೆಗೆ ತಿನ್ನೋದು ಬೇಡ, ಮದ್ದೆಲ್ಲ ಮಾತ್ರೆ ಎಲ್ಲ ಏನೂ ಇಲ್ಲ, ಹೊಟ್ಟೆಗೇನೋ ಅಂತ ತಿನ್ನೋ ಅಂಥದ್ದೇ ಅಲ್ಲ. ಜಸ್ಟ್ ಈ ಥರ ಟಚ್ ಮಾಡಿಕೊಂಡ್ರೆ ಸಾಕು, ತಲೆನೋವು ಮಂಗ್ಮಾಯ ಆಗ್ಬಿಡುತ್ತೆ. ಬೇಕಿದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾರಾದರೂ ತಲೆನೋವು ವಿಡಿಯೋ ಇವಾಗಲೇ ಇವಾಗ ನೋಡ್ತಿರೋರು ಯಾರಾದರೂ ತಲೆನೋವಿದ್ದರೆ ಸ್ವಲ್ಪ ನಾನು ಹೇಳೋ ರೆಮಿಡಿನ ನೋಡಿ ಗೊತ್ತಾಗುತ್ತೆ ಹೋಗುತ್ತೋ ಇಲ್ವೋ ಅಂತ. ಹೊಟ್ಟೆಗೂ ತಿನ್ನೋಂಗಿಲ್ಲ, ಕಷ್ಟ ಕಹಿ ಅದು ಇದು ಮಾತ್ರೆ ಅಂತ ಟೆನ್ಷನ್ ಏನಿಲ್ಲ. ಜಸ್ಟ್ ಈ ಥರ ನಮ್ಮ ತಲೆಗೆ ಈ ಥರ ಟಚ್ ಮಾಡಿಕೊಂಡ್ರೆ ಸಾಕು. ಈ ಥರ ನಮ್ಮ ತಲೆಗೆ ಇಟ್ಕೊಂಡು ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಹಣೆಗೆ, ತಲೆಗೆ, ಹಣೆಗೆ ಎಲ್ಲನೂ. ಎಶಿ ಒಂದೊಂದು ಸಾರಿ ಈ ಸೈಡ್ ನೋವ್ತಾ ಇರುತ್ತೆ, ಒಂದೊಂದು ಸಾರಿ ಈ ಸೈಡ್ ನೋವ್ತಾ ಇರುತ್ತೆ, ಒಂದೊಂದು ಸಾರಿ ಫುಲ್ ತಲೆಯೆಲ್ಲ ನೋವ್ತಿರುತ್ತೆ, ಒಂದೊಂದು ಸಾರಿ ಬುರುಡೆ ಎಲ್ಲ ನೋವ್ತಿರುತ್ತೆ. ಎಲ್ಲದಕ್ಕೂ ಈ ರೆಮಿಡಿ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಯಾರಿಗೆಲ್ಲ ತಲೆನೋವು ಇರುತ್ತೆಯೋ ಬೇಕಿದ್ರೆ ಟ್ರೈ ಮಾಡಿ ಅಂತಲೂ ಹೇಳ್ತೀನಿ. ನಾನು ಇದೇ ಮಾಡೋದು, ಬನ್ನಿ ನೋಡೋಣ ಏನದು ಅಂತ. ಮನೇಲೇ ಸಿಗೋವಂಥದ್ದು ಎಲ್ಲೂ ಇದ್ದೇ ಇರುತ್ತೆ ಕಂಪಲ್ಸರಿ, ಖಾಲಿನೇ ಆಗಲ್ಲ. ಖಾಲಿ ಆಗಿದ ತಕ್ಷಣ ಮನೆಗೆ ತಂದು ಇಟ್ಕೊತೀವಿ. ಅಂಥ ರೆಮಿಡಿ, ಅಂಥ ಇದು ಇಂಗ್ರೀಡಿಯೆಂಟ್ಸು. ಬನ್ನಿ ಏನದು ಅಂತ ನೋಡೋಣ. ಸೊ ಎಲ್ಲಾದರೂ ಸ್ವಲ್ಪ ಹತ್ರ ಒಂದು ಹತ್ತು ಕಿಲೋಮೀಟ್ರ್ ಹೋಗಿ ಬಂದರೂ ನಂಗೆ ತಲೆ ಒಂಥರ ಆಗ್ಬಿಡುತ್ತೆ. ಬಂದಿದ ತಕ್ಷಣ ರೆಸ್ಟ್ ತಗೊಳ್ಳೇಬೇಕು. ನಾನು ಬ ಸಡನ್ನಾಗಿ ಬಂದಿದ ತಕ್ಷಣ ಏನು ಕೆಲಸ ಕಾರ್ಯ ನನ್ನ ಕೈಲಂತೂ ಮಾಡೋಕ್ಕಾಗಲ್ಲ. ಯಾವಾಗಲೇ ಹೋಗಿ ಬಂದರೂ ಅಷ್ಟೇ ಸ್ವಲ್ಪ ರೆಸ್ಟ್ ಮಾಡಿ ಮಾಡಿಬಿಡ್ಬೇಕು. ಬಂದಿದ ತಕ್ಷಣ ಮಲ್ಕೊಂಬಿಡ್ಬೇಕು. ನಂಗೆ ಅಷ್ಟೊಂದು ತಲೆನೋವು ಬಂದ್ಬಿಡುತ್ತೆ. ಸ್ವಲ್ಪ ಟೆನ್ಷನ್ ತಗೊಂಡ್ರು ಅಷ್ಟೇ ಸಡನ್ನಾಗಿ ಇಮ್ಮಿಡಿಯೇಟಾಗಿ ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಎಷ್ಟಂತ ಮಾತ್ರೆ ತೊಗೊಳ್ಳೋದು, ಮೆಡಿಸನ್ ತೊಗೊಳ್ಳೋದು. ಆಲ್ಮೋಸ್ಟು ನಾನು ತಲೆನೋವಿಗೆ ಎಲ್ಲ ಥರ ಟ್ರೀಟ್ಮೆಂಟು ತೊಗೊಂಬಿಟ್ಟಿದ್ದೀನಿ.
ಬನ್ನಿ ಅದು ಏನು ಹೋಮ್ ರೆಮಿಡಿ ಅಂತ ನೋಡೋಣ. ಮೊದಲಿಗೆ ಸ್ಟವ್ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಇಟ್ಟು ಒಂದು ಎರಡು ಇಡಿಯಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಯಾವ ಅಕ್ಕಿ ಆದರೂ ಓಕೆ, ಮಸೂರನೇ ಹಾಕಬೇಕು, ಆ ಥರ ಅಕ್ಕಿ ಈ ಥರ ಅಕ್ಕಿ ಅಂತ ಏನೂ ಇಲ್ಲ, ಯಾವುದೇ ಅಕ್ಕಿ ಆದರೂ ಹಾಕ್ಬೋದು. ಒಂದು ಎರಡು ಇಡಿಯಷ್ಟು ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ, ಬೇಕಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಬೋದು ಇದನ್ನು. ಇನ್ನೇನೂ ಇಲ್ಲ, ಬರೀ ಅಕ್ಕಿನೇ, ಇನ್ನು ಬೇರೆ ಸಾಮಗ್ರಿಗಳಂತೂ ಏನೂ ಹಾಕೋಂಗಿಲ್ಲ, ಅಕ್ಕಿ ಮಾತ್ರ ಹಾಕೋದು. ನೋಡಿ, ಇದನ್ನು ಚೆನ್ನಾಗಿ ನಾವು ಕೈಯಲ್ಲಿ ಮುಟ್ಟಿದ್ರೆ ಅದು ನಮ್ಮ ಕೈಗೆ ಬಿಸಿ, ಸಡನ್ನಾಗಿ ಬಿಸಿ ಆಗಬೇಕು, ಕೈಗೆ ಸುಡಬೇಕು. ಆ ಥರ ಅಕ್ಕಿನ ಬಿಸಿ ಮಾಡ್ಕೊಬೇಕು. ಒಂದು ಬಾಣಲೆಯಲ್ಲಿ ಲೋ ಫ್ಲೇಮ್ ಇಟ್ಕೊಂಡು ಬಿಸಿ ಮಾಡ್ಕೊಬೇಕು. ಆಮೇಲೆ ಒಂದು ಕಾಟನ್ ಬಟ್ಟೆ ಅಥವಾ ಕರ್ಚಿಪು ತೊಗೊಬೇಕಾಗುತ್ತೆ. ಇನ್ನೂ ದೊಡ್ಡದಾಗಿ ತೊಗೊಂಡ್ರು ಓಕೆ, ನಾನು ಚಿಕ್ಕದಾಗಿ ಮಾಡಿರೋ ಸ್ವಲ್ಪ ಮಾಡಿರೋದ್ರಿಂದ ಚಿಕ್ಕ ಬಟ್ಟೆ ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ದೊಡ್ಡದಾಗಿ ಸ್ವಲ್ಪ ಜಾಸ್ತಿ ಅಕ್ಕಿ ಹಾಕ್ಕೊಂಡು ಮಾಡ್ಕೊಬೋದು.
ನೆಗಡಿ ಬಂದಾಗ ಅಂದರೆ ಕೋಲ್ಡ್ ಆದಾಗ ನಾವು ಸ್ಟೀಮ್ ತೊಗೊತೀವಲ್ವ, ನೀರಿಗೆ ಎಲ್ಲ ವಿಕ್ಸ್ ಎಲ್ಲ ಮಿಕ್ಸ್ ಮಾಡಿ, ಅದೇ ಥರನೇ ಇದು. ಇದು ಬಿಸಿ ಕಾಪ್ಟ ಕೊಟ್ಕೊಳೋದು ಅಂತ, ಇದನ್ನು ಕಾಪ್ಟ ಕೊಡೋದು ಅಂತಾರೆ. ಈಗ ಏನಾದರೂ ನೋವಿದ್ದರೆ, ಕೈ ಕಾಲಿಗೆ ಏನಾದರೂ ನೋವು ಆದರೆ ಉಪ್ಪಲ್ಲಿ ಕಾಪ್ಟ ಕೊಡ್ತಾವ್ರಲ್ವ, ಅದೇ ಥರ ಇದು ತಲೆನೋವಿಗೆ ಅಕ್ಕಿಯಲ್ಲಿ ಕೊಡೋದು. ನೋಡಿ, ಈ ಥರ ಕೈಯಲ್ಲಿ ಆ ಬಟ್ಟೆಯಲ್ಲಿ ಹಾಕಿ ಕೈಯಲ್ಲೇ ಈ ಥರ ಸುತ್ತಬಿಟ್ಟು ಟೈಟಾಗಿ ಹಿಡ್ಕೊಂಡ್ರೆ ಸಾಯ್ತು, ಗಂಟೇನು ಹಾಕೋದು ಬೇಡ.
ಈ ಥರ ಹಣೆಗೆ, ತಲೆ ಬುರುಡೆಗೆ ಎಲ್ಲ ಈ ಥರ ಬಟ್ಟೆಯಲ್ಲಿ ಪ್ರೆಸ್ ಮಾಡ್ಕೊಳ್ಳೋದು. ಜೋರಾಗಿ ಸ್ವಲ್ಪ ಸ್ಕಿನ್ಗೆ ಟಚ್ ಆಗಿ ಅದು ಬಿಸಿ ತಾಕಬೇಕು ಒಳಗಡೆ, ಆ ಥರ ಟಚ್ ಮಾಡ್ಕೊಬೇಕು. ಇದು ಇಡ್ತಿದ್ದಾಗಲೇ ಒಂಥರ ಆರಾಮ್ ಅನಿಸುತ್ತೆ, ಒಂಥರ ಹಾಯ್ ಅನಿಸುತ್ತೆ, ಒಂಥರ ರಿಲ್ಯಾಕ್ಸ್ ಆಗಿರುತ್ತೆ. ನಿಜವಾಗ್ಲೂ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ನೋವಾದಾಗ ನಾವೇನಾದರೂ ಈಗ ಸಡನ್ನಾಗಿ ಕೈ ಕಾಲ್ಗೆ ಏನಾದರೂ ನೋವಾದರೆ ಒಂದೊಂದು ಸಾರಿ ಅಂದರೆ ಹಳೇ ನೋವಿಗೆಲ್ಲ ಉಪ್ಪು ಕಾಪ್ಟ ಕೊಡ್ತಾರಲ್ವ, ಹಾಗೆ ಆಗ ಕೈ ಕಾಲಿಗೆಲ್ಲ ಒಂಥರ ಹಾಯ್ ಅನಿಸಿರುತ್ತಲ್ವ, ಏನೋ ಬಿಸಿ ತಗ್ಲಿದಾಗೆಲ್ಲ, ಅದೇ ಥರನೇ ಇದು ತಲೆನೋವು ಸಡನ್ನಾಗಿ ರಿಲೀಫ್ ಆಗಿಬಿಡುತ್ತೆ, ಸಡನ್ನಾಗಿ ಬಿಟ್ಟು ಬಿಡುತ್ತೆ ತಲೆನೋವು. ತಲೆಗೂ ಅಲ್ಲದೆ ಅಂದರೆ ಕಿವಿ ಹಿಂದ್ಗಡೆ ಆ ನರಲ್ಸ್ ಎಲ್ಲ ಟಚ್ ಆಗಿರುತ್ತಲ್ಲ, ಅಂದರೆ ಒಂದಕ್ಕೊಂದು ಕನೆಕ್ಟ್ ಇರುತ್ತಲ್ವ, ಒಂದಕ್ಕೊಂದು ಕನೆಕ್ಟ್ ಇರುತ್ತಲ್ವ ನರಗಳೆಲ್ಲ, ಕಿವಿ ಹಿಂದೆ ಸ್ವಲ್ಪ ತಲೆಗೆ, ಬುರುಡೆಗೆ ಎಲ್ಲ ಈ ಥರ ಬಿಸಿ ಒಂದು ಐದು ನಿಮಿಷ ಈ ಥರ ಬಿಸಿ ಕಾಪ್ಟ ಕೊಟ್ಕೊಂಡ್ರೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ ತಲೆನೋವು. ಕಡಿಮೆ ಅಲ್ಲ, ಸಡನ್ನಾಗಿ ಹೋಗುತ್ತೆ. ಈ ಥರ ತಲೆನೋವು ಇನ್ನೂ ಸ್ಟಾರ್ಟ್ ಆಗ್ತಿದ್ದಂಗೆ ಈ ಥರ ಮಾಡಿಕೊಂಡ್ರೆ ತಲೆನೋವು ಜಾಸ್ತಿ ಆಗೋದು, ಜಾಸ್ತಿ ತಲೆನೋವು ಅನುಭವಿಸೋದ್ರಿಂದ ನಾವು ಅವಾಯ್ಡ್ ಆಗ್ಬೋದು ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇಷ್ಟೇ ನೋಡಿದ್ರ ಎಷ್ಟೊಂದು ಸಿಂಪಲ್ ರೆಮಿಡಿ ಅಂತ. ಅಂಗೈಯಲ್ಲಿ ಆರೋಗ್ಯ ಅಂತ ಅದಕ್ಕೆ ಅಲ್ವಾ ಹೇಳೋದು. ಎಲ್ಲ ನಮ್ಮ ಹತ್ರನೇ ಇರುತ್ತೆ, ಮಾಡಿಕೊಂಡ್ರೆ ನಾವು ಅದ್ರ ಬಗ್ಗೆ ಕೇರ್ ತಗೊಳ್ಳಲ್ಲ ಅಷ್ಟೇ, ನೆಗ್ಲೆಕ್ಟ್ ಮಾಡ್ತೀವಿ. ನಿನ್ನೆ ಒಂದು ವಿಡಿಯೋಲಿ ಹೇಳಿದೆ ಅಲ್ವಾ, ಒಂದು ಎಕ್ಸಾಂಪಲ್ ಹಿತ್ತಲ ಗಿಡ ಮದ್ದಲ್ಲ ಅಂತ, ಅದೇ ಥರ ಇದೂ ಹಂಗೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಈ ಥರ ಚಿಕ್ಕ ಚಿಕ್ಕ ಹೋಮ್ ರೆಮಿಡೀಸ್ ಮಾ ಹೋಮ್ ರೆಮಿಡೀಸ್ ಮಾಡ್ಕೊಳ್ಳೋದ್ರಿಂದನೇ ನಮ್ಮ ಆರೋಗ್ಯನ ಎಷ್ಟೋ ಹತೋಟಿಯಲ್ಲಿ ಇಟ್ಕೊಂಬೋ ಇಟ್ಕೊಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ತಲೆನೋವಿಗೆ ಮನೆ ಮದ್ದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಯೂಸ್ಫುಲ್ ವಿಡಿಯೋಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗೋಣ ಅಂತ ಹೇಳಿ bye, thank you, thanks for watching.